ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ಈ ವಿಡಿಯೋ ಬಂದು ಸ್ಪೆಷಲಿ ಗುಳೇದಗುಡ್ಡ ಜನತೆಗೋಸ್ಕರ ಮಾಡ್ತಾ ಇರೋದು. ನಿಮ್ಗೆ ಗೊತ್ತಿರುತ್ತೆ, ಒಂದು ಸರ್ಕಾರ ಲೇಔಟ್, ಒಂದು ಬಡಾವಣೆ ಮಾಡಬೇಕು ಅಂದರೆ ಕೆಲವು ರೂಲ್ಸ್, ನಿಯಮಗಳಿರುತ್ತೆ. ಆ ನಿಯಮಗಳೇನು ಅಂದರೆ ಇಲ್ಲಿ electricity supply, water supply and ಒಂದು ಪಾರ್ಕ್ ಇರಲೇಬೇಕು ಅನ್ನೋ ಒಂದು ನಿಯಮಗಳಿದ್ದಾವೆ. ಅದು ಬಂದು ಕೇವಲ ಒಂದು ಬಡಾವಣೆಗೆ ಮಾತ್ರ. ಸೊ ಬಡಾವಣೆಗೆ ಆ ಥರ ರೂಲ್ಸ್ ಇರಬೇಕಾದ್ರೆ ಇದು ಗುಳೇದಗುಡ್ಡ ಬಂದು ಒಂದು ಸಿಟಿ, ಒಂದು ತಾಲೂಕಾ ಪ್ಲೇಸ್. ಈ ತಾಲೂಕಾ ಪ್ಲೇಸ್ನಲ್ಲಿ ಒಂದು ಉದ್ಯಾನವನ ಇಲ್ಲ. ಮುಂಚೆ ಇತ್ತು, ಕಳೆದ 10-12 ವರ್ಷಗಳ ಹಿಂದೆ ಅದನ್ನು ಹಾಳು ಮಾಡಿದ್ದಾರೆ, ಡೆಮಾಲಿಷ್ ಮಾಡಿ ಅಲ್ಲಿ ಏನೋ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ಏನು ಆಗ್ತಿದೆ, ಅಲ್ಲಿ ಏನು ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅರ್ಧಂಬರ್ಧ ಕಟ್ಟಿರೋ ಬಿಲ್ಡಿಂಗ್ ಇದೆ ಅಲ್ಲಿ, ಇರೋ ಬರೋ ಉದ್ಯಾನವನ ಎಲ್ಲ ಹಾಳು ಮಾಡಿದ್ದಾರೆ. ಅದು ಸ್ಥಾಪನೆ ಆಗಿದ್ದು ನನ್ನ ಪ್ರಕಾರ ಜನಗಳನ್ನ ಕೇಳಿದಾಗ ಸುಮಾರು ಒಂದು 70-80 ವರ್ಷದ ಹಿಂದೆ ಅಲ್ಲಿ ಉದ್ಯಾನವನ ಸ್ಥಾಪನೆ ಆಯಿತು. ಬಟ್ ಕಳೆದ 12 ವರ್ಷಗಳ ಹಿಂದೆ ಅದು ಹಾಳಾಗಿದೆ, ಅದನ್ನು ಡೆಮಾಲಿಷ್ ಮಾಡಿದ್ದಾರೆ. ಅಲ್ಲಿ ಏನೂ ಡೆವಲಪ್ಮೆಂಟ್ ಕಾಣಿಸ್ತಾ ಇಲ್ಲ. ಇರೋ ಆ ಉದ್ಯಾನವನ ಹಾಳು ಮಾಡಿ ನಮಗಿಲ್ಲಿ ಜನತೆಗೆ ಒಂದು ಉದ್ಯಾನವನ ಇಲ್ಲ, ಒಂದು ಪಾರ್ಕ್ ಇಲ್ಲ. ಆ ಪಾರ್ಕಿಂದ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಿತ್ತು ಅಂದರೆ, ಚಿಕ್ಕ ಮಕ್ಳು ಆಟ ಆಡೋಕ್ಕೆ, ದೊಡ್ಡವರು ವಯಸ್ಸಾದವರು ಸಾಯಂಕಾಲ ಹೋಗಿ ವಾಕ್ ಮಾಡ್ತಾಯಿದ್ರು. ಅಲ್ಲಿ ಎಷ್ಟೋ ಜನರ ಜೀವನ ನಡೀತಾಯಿತ್ತು, ಒಂದು 4-5 ಕುಟುಂಬರು ನಡೀತಾಯಿತ್ತು. ಹೊರಗಡೆ ಅಲ್ಲಿ ಏನೋ ಪಾನಿಪುರಿ ಮಾರೋರ್ದಾಗಿರ್ಬೋದು, ಆಮೇಲೆ ಕಳೆಪುರಿ, ಕಳೆ ಬೀಜ, ಆಮೇಲೆ ಹುಂಚಿಕಪ್ಪ, ಈ ಥರ ಏನೋ ಸಣ್ಣ ಪುಟ್ಟ ವ್ಯಾಪಾರಿಗಳದ್ದು ಜೀವನ ನಡೀತಾ ಇತ್ತು. ಈ ಥರ ಎಲ್ಲ ಒಂದು ಜನತೆಗೆ ಉಪಯೋಗವಾಗಿರುವಂಥ ಸ್ಥಳನ ಇವರು ಡೆಮಾಲಿಷ್ ಮಾಡಿ ಅಲ್ಲಿ ಏನು ಮಾಡ್ತಿದ್ದಾರೆ, ಏನು ಎತ್ತ ಅನ್ನೋದು ಗೊತ್ತಾಗ್ತಿಲ್ಲ. ಈಗ ಸದ್ಯದ ಪರಿಸ್ಥಿತಿ ಅದರದ್ದು ಹೇಗಿದೆ ಅಂತ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇದು ನೋಡಿ, ಈ ಥರ ಎಲ್ಲ ನೋಡಿ, ಒಳಗಡೆ ಎಷ್ಟೊಂದು ಹುಲ್ಲು ಬೆಳೆದಿದೆ. ಇಲ್ಲಿ ನೋಡಿ ಕಡ್ಡಿ ಕಸ ಎಲ್ಲ ಇದೆ. ಎಮ್ಮೆಗಳನ್ನ ಇಲ್ಲೇ ಮೇಯಿಸ್ತಾರೆ. ಇದು ಬಂದು ಪಬ್ಲಿಕ್ ಟಾಯ್ಲೆಟ್ ಆಗಿದೆ. ಆಮೇಲೆ ಇದರ ಉಪಯೋಗ ಯಾರು ಪಡ್ಕೋತಿದ್ದಾರೆ ಅಂದರೆ ಕುಡಿಯೋಕ್ಕೆ, ಸಿಗರೇಟ್ ಸೇದೋಕ್ಕೆ, ಗಾಂಜಾ ಹೊಡಿಯೋಕ್ಕೆ. ಆಮೇಲೆ ಇದು ಬೆಳಗ್ಗೆ ಎಲ್ಲ ಬಂದು ಇಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ. ನೀವು ಸುತ್ತಮುತ್ತ ನೋಡ್ಬೋದು, ಪಕ್ಕದಲ್ಲಿ ಅದರ ಗಾಂಧಿ ಚೌಕದ ಬಲಭಾಗದಲ್ಲಿ, ಓಕೆ, ರೈಟ್ ಸೈಡ್ ಬಂದು ನಿಮಗೆ ಏನದು ವಿದ್ಯಾರ್ಥಿನಿಯರದು ಗರ್ಲ್ ಹೈಸ್ಕೂಲ್ ಇದೆ. ಗರ್ಲ್ ಹೈಸ್ಕೂಲ್ ಅದು ಪದವಿ ಪೂರ್ವ ಕಾಲೇಜ್. ಅದ್ರ ಹಿಂಭಾಗದಲ್ಲಿ ಬಂದರೆ ಚಿಕ್ಕ ಮಕ್ಕಳದು 1 to 7 primary school ಇದೆ. ಸೊ ಅದರಿಂದ ಮತ್ತೆ ಲೆಫ್ಟ್ ನೋಡಿದ್ರೆ ನಾವು ಎಡಗಡೆ ಬಂದರೆ ಅಲ್ಲಿ ಕನ್ನಡ ವೆಂಕಟೇಶ್ವರ ಅದು ಪ್ರೌಢಶಾಲೆ ಇದೆ. ಸೊ ಸರೌಂಡಿಂಗ್ ಇಲ್ಲಿರೋದು ಪ್ರೌಢಶಾಲೆಗಳು, ಹೈಸ್ಕೂಲ್ಗಳು, ಪ್ರೈಮರಿ ಸ್ಕೂಲ್ಗಳು. ಸೊ ಇಲ್ಲಿ ಏನಾಗ್ತಾಯಿದೆ ಅಂದರೆ ಮಳೆ ಬಂದು ನೀರು ನಿಂತು ಅಲ್ಲಿ ಕ್ರಿಮಿಕೀಟಗಳು, ಸೊಳ್ಳೆಗಳಾಗ್ತವೆ. ಅದೆಲ್ಲ ಮಕ್ಳಿಗೆ ಕಚ್ಚಿದ್ರೆ ರೋಗ ಬರಲ್ವಾ? ಖಂಡಿತ ಬಂದೇ ಬರುತ್ತೆ. ಅದಾದಮೇಲೆ ಇದನ್ನ ಪಬ್ಲಿಕ್ ಟಾಯ್ಲೆಟ್ ಮಾಡಿದರೆ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ. ಸೊ ಅಲ್ಲಿ 3 ಸ್ಕೂಲ್ಗಳಲ್ಲೂ ಬಿಸಿ ಊಟದ ಅನುಕೂಲ ಇದೆ, ವ್ಯವಸ್ಥೆ ಇದೆ. ಮಧ್ಯಾಹ್ನ ಬಿಸಿ ಊಟ ಮಾಡಬೇಕಾದ್ರೆ ಇಲ್ಲಿ ಕೂತಿರುವಂಥ ಕ್ರಿಮಿಕೀಟಗಳು ಅಥವಾ ಸೊಳ್ಳೆಗಳು, ನೊಣಗಳು ಅಲ್ಲೆಲ್ಲೋ ಗಲೀಜ್ ಮೇಲೆ ಕೂತ್ಕೊಂಡು ಹೋಗಿ ಅಲ್ಲಿ ಊಟದಲ್ಲಿ ಅಲ್ಲೆಲ್ಲೋ ಅದ್ರ ಮೇಲೆ ಕೂತ್ಕೊಂಡಾಗ ಅದು ಏನದು ರೋಗಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಾ ಅದನ್ನು ಸ್ವಲ್ಪ ನೋಡಿ, ಅದ್ರದ್ದು ನೆಕ್ಸ್ಟ್ ಡೆವಲಪ್ಮೆಂಟ್ ಏನಿದೆ ಅದನ್ನು ಜನತೆಗೆ ತಿಳಿಸಿ. ಜನರನ್ನ ನಾನು ಕೇಳ್ದೆ ಹೋದಾಗ ನಾವು ಯಾರನ್ನ ಕೇಳೋಣ ಅಂತ ಪ್ರಶ್ನೆ ಮಾಡ್ತಾರೆ. ಈ ಏರಿಯಾ ಇದು ಯಾವ ವಾರ್ಡಿಗೆ ಸಂಬಂಧಪಡುತ್ತೆ, ಆ ಮೆಂಬರ್ಗಳು ಒಂಚೂರು ನಿಮ್ಗೆ ಓಟ್ ಹಾಕಿರೋ ಜನತೆ ಮೇಲೆ ಒಂದು ಚೂರಾದರೂ ಅದಕ್ಕೋಸ್ಕರನಾದರೂ ಕೆಲಸ ಮಾಡಿ. ಓಟ್ ಹಾಕಿಸ್ಕೊಂಡಿರ್ತೀರಲ್ಲ, ಸೊ ಅವ್ರಿಗೋಸ್ಕರ ಏನಾದರೂ ಮಾಡಿ. ಸುಮ್ಮನೆ ಓಟ್ ಹಾಕಿಸ್ಕೊಂಡು ಅಧಿಕಾರ ಚಲಾಯಿಸೋದಲ್ಲ. ನಿಮ್ಮ ಕೆಲಸ ಏನು ಅಂದರೆ, ಆ ವಾರ್ಡಲ್ಲಿ ಏನಿಲ್ಲ, ಆ ಜನಕ್ಕೆ ಏನು ಬೇಕು ಅದನ್ನು ನೀವು ಸರ್ಕಾರದಿಂದ ಜನಕ್ಕೆ ಕೊಡಿಸೋಂಥ ವ್ಯವಸ್ಥೆ ಮಾಡಬೇಕು. ಇದು ನಿಮ್ಮ ಕೆಲಸ. ಯಾರೋ ಒಬ್ರು ಬಂದು ಅರ್ಜಿ ಕೊಡಲಿ ಮಾಡ್ತೀನಿ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಜನತೆಗೆ ಸ್ವಲ್ಪ ಸಹಾಯ ಮಾಡಿ. ನೀವು ಇರೋ ಪೊಸಿಷನ್ನ ಯೂಸ್ ಮಾಡ್ಕೊಂಡು ಏನಾದ್ರು ಸಾರ್ವಜನಿಕರಿಗೆ ಸಹಾಯ ಆಗುತ್ತೆ ಅಂದರೆ ಮಾಡಿ, ಒಳ್ಳೆಯದು. ನೆನೆಸ್ತಾರೆ ನಿಮ್ಮನ್ನು. ನಾವು ಇದನ್ನು ಇಷ್ಟಕ್ಕೆ ಬಿಡ್ತಾ ಇಲ್ಲ. ಸೊ ನಾವು ತಹಸೀಲ್ದಾರ್ಗೆ, DC ಅವ್ರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರನ ಕೊಡ್ತೀವಿ. ಸೊ ಇದನ್ನು ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಇದ್ರ ಬಗ್ಗೆ ಹೋರಾಟ ಕೂಡ ಮಾಡ್ತೀವಿ. ದಯವಿಟ್ಟು ಗುಳೇದಗುಡ್ಡ ಜನತೆ ಏನಿದ್ದೀರಾ ಇದಕ್ಕೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾವಾಗ ಏನು ಮನವಿ ಪತ್ರ ಸಲ್ಲಿಸೋದು ಅಂತ ನಾನು ನಿಮಗೆ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದು ಸಪೋರ್ಟ್ ಮಾಡಿ. ನಾವು ಅದನ್ನು ಕಾನೂನು ಪ್ರಕಾರ ಹೋಗಿ ನಮಗಲ್ಲಿ ಉದ್ಯಾನವನ ಇತ್ತು, ನಮಗೆ ಉದ್ಯಾನವನನೇ ಬೇಕು ಅಂತ ಕೇಳಿ ಅದನ್ನು ಪಡ್ಕೊಳ್ಳೋಣ. ಇದು ನಮ್ಮೆಲ್ಲರ ಹಕ್ಕು, ನಮ್ಮೆಲ್ರಿಗೊಂದು ಉದ್ಯಾನವನ ಬೇಕು, ಅದನ್ನು ನಾವು ಕೇಳಿ ತಗೊಳ್ಳೋಣ. ಸೊ ನೆಕ್ಸ್ಟ್ ಅಪ್ಡೇಟ್ಗಳನ್ನೆಲ್ಲ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ಥರ ಪ್ರಶ್ನೆ ಮಾಡಿರಿ. ಇದು ಯಾರ್ದು ಯಾರ ಮನೆ ಕೆಲಸನಲ್ಲ ಇದು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಆಡಿ ಬೆಳೆದಂಥ ಉದ್ಯಾನವನ ಇವತ್ತಿಲ್ಲ, ಮುಂದೆ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಅದು ಇಲ್ಲ. ಸೊ ಅದನ್ನು ಯಾರ ಜವಾಬ್ದಾರಿ? ಅದು ನಮ್ಮ ಜವಾಬ್ದಾರಿ. ಸೊ ಹಂಗಾಗಿ ಎಲ್ಲರೂ ಕೈ ಜೋಡಿಸಿ ಅದನ್ನು ಮತ್ತೆ ನಾವು ಅಲ್ಲಿ ಉದ್ಯಾನವನ ಮರುಸ್ಥಾಪನೆ ಮಾಡೋಕ್ಕೆ ಏನು ಬೇಕೋ ಅದನ್ನು ಹೋರಾಟಗಳು ಮಾಡೋಣ ಖಂಡಿತವಾಗ್ಲೂ. ಮತ್ತು ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ. Thank you.